ಐವತ್ತು ವರ್ಷಕ್ಕೂ ಹೆಚ್ಚಿನ ಕಾಲದಿಂದ ಕರಾವಳಿ ಹಿಂದುತ್ವದ ಸೆಲೆ, ಹಿಂದುತ್ವದ ಲ್ಯಾಬೊರೇಟರಿ ಅಂತ ಕೂಡ ಕರೀತಾರೆ ಈ ಭಾಗವನ್ನು. suhaas shetty ರೀತಿಯ ಹತ್ಯೆಗಳಾದ ಸಂದರ್ಭದಲ್ಲಿ, ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಇದ್ದ ಸಂದರ್ಭದಲ್ಲಿ ತಾರತಮ್ಯದ ನೀತಿ ಅನ್ನೋ ಆರೋಪ ಬಹಳ ಮೇಲ್ನೋಟಕ್ಕೇನೆ ಕಾಣೋ ರೀತಿಯಲ್ಲಿ ಆಗ್ಬಿಟ್ಟಾಗ ಹಿಂದೂಪರ ಸಂಘಟನೆಗಳು ಹಾಗೆ ಈ ಐಡಿಯಾಲಜಿ ಸಿದ್ಧಾಂತ ಉಳ್ಳ ಪಕ್ಷಗಳಿಗೆ ಸಹಜವಾಗಿ ಒಂದು ಬೂಸ್ಟರ್ ಡೋಸೇಜ್ ಸಿಕ್ಕಂತೆ. ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ರಕ್ತ ಚೆಲ್ಲಿದಷ್ಟು ಮತೀಯ ಶಕ್ತಿಗಳಿಗೆ ಬಲ, ಕರಾವಳಿಯಲ್ಲಿ ಕೇಸರಿ ಇನ್ನಷ್ಟು ಬಲವರ್ಧನೆ. ಕಳೆದ ಐದಾರು ದಶಕಗಳಿಂದಲೂ ಇಡೀ ದಕ್ಷಿಣ ಭಾರತಕ್ಕೆ ಹಿಂದೂ ಭದ್ರನೆಲೆ ಅಂದ್ರೆ ಅದು ಕರಾವಳಿ ಪ್ರದೇಶ. ಆರ್ಎಸ್ಎಸ್ ಹಿಂದೂ ಸಂಘಟನೆಗಳಿಗೆ ಇಲ್ಲಿ ಮೊದಲಿನಿಂದಲೂ ಬೃಹತ್ ಶಕ್ತಿ. ಹಿಂದುತ್ವ ಅಂದ್ರೆ ಸಾಕು ಈ ಭಾಗದಲ್ಲಿ ಸ್ವಲ್ಪ ಹೆಚ್ಚೇ ಸಂಚಲನ. ಜಾತಿಗಿಂತ ಇಲ್ಲಾಗಿದ್ದು ಧರ್ಮದ ಹೆಸರಲ್ಲೇ ಹೆಚ್ಚಿನ ಪ್ರಮಾಣದಲ್ಲಿ ಕ್ರೋಢೀಕರಣ. ಇದರಿಂದಾಗಿ ಜನಸಂಘದ ಕಾಲದಿಂದಲೂ bjp ಇಲ್ಲಿ ಗಟ್ಟಿಮುಟ್ಟು ಶಕ್ತಿಶಾಲಿ. ಹಾಗೆ ನೋಡಿದ್ರೆ ಎದುರಾಳಿಗಳ ಪ್ರಕಾರ ಈ ಕರಾವಳಿ ಹಿಂದುತ್ವದ ಪ್ರಯೋಗಶಾಲೆ. ಅಷ್ಟರ ಮಟ್ಟಿಗೆ ಇಲ್ಲಿ ಹಿಂದೂವಾದ ಪ್ರಕಾರ. ಹಾಗೆ ನೋಡಿದ್ರೆ suhaas shetty ಹತ್ಯೆ ಬೆನ್ನಲ್ಲೇ ಗೃಹ ಸಚಿವ ಜಿ ಪರಮೇಶ್ವರ್ ನೇತೃತ್ವದಲ್ಲಿ ನಡೆದಿದ್ದು ಮುಸ್ಲಿಂ ಮುಖಂಡರ ಶಾಂತಿ ಸಭೆ. ಹಾಗೆ ನೋಡಿದ್ರೆ ಜಿಲ್ಲೆಯಲ್ಲಿ bjp ಶಾಸಕರೇ ಹೆಚ್ಚು. ಪುತ್ತೂರು, ಮಂಗಳೂರು, ಉಳ್ಳಾಲ ಬಿಟ್ರೆ ಉಳಿದೆಲ್ಲ ಕ್ಷೇತ್ರಗಳಲ್ಲಿ ಕಮಲ ಶಾಸಕರು. ಆದ್ರಿಲ್ಲಿ ಸೌಜನ್ಯಕ್ಕಾದ್ರೂ bjp ಶಾಸಕರನ್ನ ಶಾಂತಿ ಸಭೆಗೆ ಕರೆಯುವ ಗೋಜಿಗೆ ಹೋಗ್ಲಿಲ್ಲ ಗೃಹ ಸಚಿವರು. ಆದ್ರಿಲ್ಲಿ ಕ್ಲಿಯರ್ ಆದ ಅಂಶ ಅಂದ್ರೆ bjp ಅಥವಾ ಹಿಂದೂ ಸಂಘಟನೆಗಳನ್ನ ವಿಶ್ವಾಸಕ್ಕೆ ತಕ್ಕೊಳ್ಳುವ ಅಗತ್ಯ ಸರ್ಕಾರಕ್ಕಿಲ್ಲ. ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ suhaas shetty ಚಿತೆಯಲ್ಲಿ ಬೆಂಕಿ ಕಾಯಿಸಿಕೊಳ್ಳುವ ಜಾಯಮಾನ ಎಲ್ಲಾ ಪಕ್ಷಗಳಲ್ಲೂ ಇದೆ. bjp ಮಾತ್ರವಲ್ಲ, ಕಾಂಗ್ರೆಸ್ ಕೂಡ. ಯಾಕಂದ್ರೆ ಈ ಭಾಗದಲ್ಲಿ ಅಟ್ಲೀಸ್ಟ್ ಅಸ್ತಿತ್ವಕ್ಕಾದ್ರೂ ಮತ ರಾಜಕೀಯ ಮಾಡ್ಬೇಕಲ್ವಾ? ಹೀಗಾಗಿ ಇಲ್ಲಿ ಖುದ್ದು ಕಾಂಗ್ರೆಸ್ ಸರ್ಕಾರವೇ ಇಲ್ಲಿ ಮಾಡಿದ್ದು ಡಿವೈಡ್. ಹಿಂದೂ ಮುಖಂಡರು ಅಥವಾ ಈ ಸಮಾಜದಲ್ಲಿರುವ ಬಿಜೆಪಿಯೇತರ ಅಥವಾ ಪಕ್ಷಾತೀತ ಮುಖಂಡರನ್ನಾದ್ರೂ ಸಭೆಗೆ ಕರೆಯುವ ವ್ಯವಧಾನವೇ ಸರ್ಕಾರಕ್ಕಿಲ್ಲ ಅನ್ನೋದಾದ್ರೆ ಕಾಂಗ್ರೆಸ್ ಸರ್ಕಾರದಿಂದ ನಿರೀಕ್ಷೆ ಮಾಡೋದೇನನ್ನ. ಇನ್ನು ಇಲ್ಲಿ ಈಗ ಆಗಿದ್ದು ಹಿಂದೂ suhaas shetty ಹತ್ಯೆ. ಜೊತೆಗೆ ಇಲ್ಲಿ ಸುಹಾಸ್ ಹತ್ಯೆಗೆ ಪೊಲೀಸ್ ಇಲಾಖೆಯ ಕೆಲವರೇ ನೆರವಾಗಿರುವ ಬಗ್ಗೆ ಹಿಂದೂ ಮುಖಂಡರಲ್ಲಿ ಎದ್ದಿದೆ ಗುಮಾನಿ. ಹೀಗಿರುವಾಗ ಸರ್ಕಾರ ಕೇರ್ ಮಾಡುತ್ತೋ ಬಿಡುತ್ತೋ, ಇಲ್ಲಿನ ಹಿಂದೂವಾದಿಗಳಲ್ಲಿ, ಹಿಂದೂಗಳಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಅಸಹನೆ ಧಗಧಗಿಸ್ತಾ ಇರೋದು ಖಂಡಿತ. ಇನ್ನು ಒಂದಷ್ಟು ದಿನಗಳ ಕಾಲ ಇದನ್ನೇ ಹಿಂದೂಪರ ಸಂಘಟನೆಗಳು ದೊಡ್ಡದಾಗಿ ಬಿಂಬಿಸದೇ ಏನಿಲ್ಲ. ಅದಾಗ್ಲೇ ಈ ಸಂಬಂಧ ದೊಡ್ಡ ಪ್ರಮಾಣದ ಅಸಹನೆ ಹಿಂದೂಗಳಲ್ಲಿ ಅಂತರ್ಗತವಾಗಿ ಮೂಡ್ತಾ ಇರೋ ಅಂಶ ಸುಳ್ಳಲ್ಲ. ಹಾಗಾಗಿ ಇಲ್ಲಿ ಇನ್ನಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಹಿಂದೂಗಳ ಕ್ರೋಢೀಕರಣ ಸಹಜ.
ಹೀಗಾದ್ರೆ ಇಲ್ಲಿ ಬೇರೂರದಕ್ಕೆ ಇನ್ನಿಲ್ಲದ ಕಸರತ್ತು ನಡೆಸಿರುವ ಕಾಂಗ್ರೆಸ್ಗೆ ಮತ್ತದೇ ಹಳೆಗತಿ. ಕಣ್ಣಿಗೆ ಕಾಣುವ ಮಟ್ಟಿಗೆ ಹಿಂದೂಗಳ ಬಗ್ಗೆ ತಾರತಮ್ಯ ನೀತಿ. ಈ ಸಮಾಜವನ್ನ ಕೈಪಕ್ಷದ ವಿರುದ್ಧ ಇನ್ನಷ್ಟು ವ್ಯಾಘ್ರವಾಗಿಸಬಹುದು. ಮೊದಲೇ ಕರಾವಳಿ ಅಂದ್ರೆ ಅದು ಹಿಂದೂವಾದಿಗಳ ಭದ್ರ ನೆಲೆಬೀಡು. ಇದೀಗ ಇಂತಹ ಹತ್ಯೆಗಳು ಜೊತೆಗೆ ಸರ್ಕಾರದ ಪಕ್ಷಪಾತ ನೀತಿಗಳು ಮತೀಯವಾಗಿ ಬೇರುಗಟ್ಟಿಗೆ ಪ್ಲಸ್ ಆಗಲಿದೆ ಹೊರತು ಮತ್ತೇನೂ ಅಲ್ಲ.
ಐವತ್ತು ವರ್ಷಕ್ಕೂ ಹೆಚ್ಚಿನ ಕಾಲದಿಂದ ಕರಾವಳಿ ಹಿಂದುತ್ವದ ಸೆಲೆ, ಹಿಂದುತ್ವದ ಲ್ಯಾಬೊರೇಟರಿ ಅಂತ ಕೂಡ ಕರೀತಾರೆ ಈ ಭಾಗವನ್ನು. ಸುಹಾಸ್ ಶೆಟ್ಟಿ ರೀತಿಯ ಹತ್ಯೆಗಳಾದ ಸಂದರ್ಭದಲ್ಲಿ, ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಇದ್ದ ಸಂದರ್ಭದಲ್ಲಿ ತಾರತಮ್ಯದ ನೀತಿ ಅನ್ನುವ ಆರೋಪ ಬಹಳ ಮೇಲ್ನೋಟಕ್ಕೇನೆ ಕಾಣೋ ರೀತಿಯಲ್ಲಿ ಆಗ್ಬಿಟ್ಟಾಗ ಹಿಂದೂಪರ ಸಂಘಟನೆಗಳು ಹಾಗೆ ಈ ಐಡಿಯಾಲಜಿ ಸಿದ್ಧಾಂತ ಉಳ್ಳ ಪಕ್ಷಗಳಿಗೆ ಸಹಜವಾಗಿ ಒಂದು ಬೂಸ್ಟರ್ ಡೋಸೇಜ್ ಸಿಕ್ಕಂತೆ. ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ರಕ್ತ ಚೆಲ್ಲಿದಷ್ಟು ಮತೀಯ ಶಕ್ತಿಗಳಿಗೆ ಬಲ, ಕರಾವಳಿಯಲ್ಲಿ ಕೇಸರಿ ಇನ್ನಷ್ಟು ಬಲವರ್ಧನೆ. ಕಳೆದ ಐದಾರು ದಶಕಗಳಿಂದಲೂ ಇಡೀ ದಕ್ಷಿಣ ಭಾರತಕ್ಕೆ ಹಿಂದೂ ಭದ್ರ ನೆಲೆ ಅಂದ್ರೆ ಅದು ಕರಾವಳಿ ಪ್ರದೇಶ. ಆರ್ಎಸ್ಎಸ್ ಹಿಂದೂ ಸಂಘಟನೆಗಳಿಗೆ ಇಲ್ಲಿ ಮೊದಲಿನಿಂದಲೂ ಬೃಹತ್ ಶಕ್ತಿ. ಹಿಂದುತ್ವ ಅಂದ್ರೆ ಸಾಕು ಈ ಭಾಗದಲ್ಲಿ ಸ್ವಲ್ಪ ಹೆಚ್ಚೇ ಸಂಚಲನ. ಜಾತಿಗಿಂತ ಇಲ್ಲಾಗಿದ್ದು ಧರ್ಮದ ಹೆಸರಲ್ಲೇ ಹೆಚ್ಚಿನ ಪ್ರಮಾಣದಲ್ಲಿ ಕ್ರೋಢೀಕರಣ. ಇದರಿಂದಾಗಿ ಜನಸಂಘದ ಕಾಲದಿಂದಲೂ bjp ಇಲ್ಲಿ ಗಟ್ಟಿಮುಟ್ಟು ಶಕ್ತಿಶಾಲಿ. ಹಾಗೆ ನೋಡಿದ್ರೆ ಎದುರಾಳಿಗಳ ಪ್ರಕಾರ ಈ ಕರಾವಳಿ ಹಿಂದುತ್ವದ ಪ್ರಯೋಗಶಾಲೆ. ಅಷ್ಟರ ಮಟ್ಟಿಗೆ ಇಲ್ಲಿ ಹಿಂದೂವಾದ ಪ್ರಕಾರ. ಹಾಗೆ ನೋಡಿದ್ರೆ suhaas shetty ಹತ್ಯೆ ಬೆನ್ನಲ್ಲೇ ಗೃಹ ಸಚಿವ ಜಿ ಪರಮೇಶ್ವರ್ ನೇತೃತ್ವದಲ್ಲಿ ನಡೆದಿದ್ದು ಮುಸ್ಲಿಂ ಮುಖಂಡರ ಶಾಂತಿ ಸಭೆ. ಹಾಗೆ ನೋಡಿದ್ರೆ ಜಿಲ್ಲೆಯಲ್ಲಿ bjp ಶಾಸಕರೇ ಹೆಚ್ಚು. ಪುತ್ತೂರು, ಮಂಗಳೂರು, ಉಳ್ಳಾಲ ಬಿಟ್ರೆ ಉಳಿದೆಲ್ಲ ಕ್ಷೇತ್ರಗಳಲ್ಲಿ ಕಮಲ ಶಾಸಕರು. ಆದ್ರಿಲ್ಲಿ ಸೌಜನ್ಯಕ್ಕಾದ್ರೂ bjp ಶಾಸಕರನ್ನ ಶಾಂತಿ ಸಭೆಗೆ ಕರೆಯುವ ಗೋಜಿಗೆ ಹೋಗ್ಲಿಲ್ಲ ಗೃಹ ಸಚಿವರು. ಆದ್ರಿಲ್ಲಿ ಕ್ಲಿಯರ್ ಆದ ಅಂಶ ಅಂದ್ರೆ bjp ಅಥವಾ ಹಿಂದೂ ಸಂಘಟನೆಗಳನ್ನ ವಿಶ್ವಾಸಕ್ಕೆ ತೆಕ್ಕೊಳ್ಳುವ ಅಗತ್ಯ ಸರ್ಕಾರಕ್ಕಿಲ್ಲ. ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ suhaas shetty ಚಿತೆಯಲ್ಲಿ ಬೆಂಕಿ ಕಾಯಿಸಿಕೊಳ್ಳುವ ಜಾಯಮಾನ ಎಲ್ಲಾ ಪಕ್ಷಗಳಲ್ಲೂ ಇದೆ. bjp ಮಾತ್ರವಲ್ಲ, ಕಾಂಗ್ರೆಸ್ ಕೂಡ. ಯಾಕಂದ್ರೆ ಈ ಭಾಗದಲ್ಲಿ ಅಟ್ಲೀಸ್ಟ್ ಅಸ್ತಿತ್ವಕ್ಕಾದ್ರೂ ಮತ ರಾಜಕೀಯ ಮಾಡ್ಬೇಕಲ್ವಾ? ಹೀಗಾಗಿ ಇಲ್ಲಿ ಖುದ್ದು ಕಾಂಗ್ರೆಸ್ ಸರ್ಕಾರವೇ ಇಲ್ಲಿ ಮಾಡಿದ್ದು ಡಿವೈಡ್. ಹಿಂದೂ ಮುಖಂಡರು ಅಥವಾ ಈ ಸಮಾಜದಲ್ಲಿರುವ ಬಿಜೆಪಿಯೇತರ ಅಥವಾ ಪಕ್ಷಾತೀತ ಮುಖಂಡರನ್ನಾದ್ರೂ ಸಭೆಗೆ ಕರೆಯುವ ವ್ಯವಧಾನವೇ ಸರ್ಕಾರಕ್ಕಿಲ್ಲ ಅನ್ನೋದಾದ್ರೆ ಕಾಂಗ್ರೆಸ್ ಸರ್ಕಾರದಿಂದ ನಿರೀಕ್ಷೆ ಮಾಡೋದೇನನ್ನ.
ಇನ್ನು ಇಲ್ಲಿ ಈಗ ಆಗಿದ್ದು ಹಿಂದೂ suhaas shetty ಹತ್ಯೆ. ಜೊತೆಗೆ ಇಲ್ಲಿ ಸುಹಾಸ್ ಹತ್ಯೆಗೆ ಪೊಲೀಸ್ ಇಲಾಖೆಯ ಕೆಲವರೇ ನೆರವಾಗಿರುವ ಬಗ್ಗೆ ಹಿಂದೂ ಮುಖಂಡರಲ್ಲಿ ಎದ್ದಿದೆ ಗುಮಾನಿ. ಹೀಗಿರುವಾಗ ಸರ್ಕಾರ ಕೇರ್ ಮಾಡುತ್ತೋ ಬಿಡುತ್ತೋ, ಇಲ್ಲಿನ ಹಿಂದೂವಾದಿಗಳಲ್ಲಿ ಹಿಂದೂಗಳಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಅಸಹನೆ ಧಗಧಗಿಸ್ತಾ ಇರೋದು ಖಂಡಿತ. ಇನ್ನು ಒಂದಷ್ಟು ದಿನಗಳ ಕಾಲ ಇದನ್ನೇ ಹಿಂದೂಪರ ಸಂಘಟನೆಗಳು ದೊಡ್ಡದಾಗಿ ಬಿಂಬಿಸದೇ ಏನಿಲ್ಲ. ಅದಾಗ್ಲೇ ಈ ಸಂಬಂಧ ದೊಡ್ಡ ಪ್ರಮಾಣದ ಅಸಹನೆ ಹಿಂದೂಗಳಲ್ಲಿ ಅಂತರ್ಗತವಾಗಿ ಮೂಡ್ತಾ ಇರೋ ಅಂಶ ಸುಳ್ಳಲ್ಲ. ಹಾಗಾಗಿ ಇಲ್ಲಿ ಇನ್ನಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಹಿಂದೂಗಳ ಕ್ರೋಢೀಕರಣ ಸಹಜ. ಹೀಗಾದ್ರೆ ಇಲ್ಲಿ ಬೇರೂರದಕ್ಕೆ ಇನ್ನಿಲ್ಲದ ಕಸರತ್ತು ನಡೆಸಿರುವ ಕಾಂಗ್ರೆಸ್ಗೆ ಮತ್ತದೇ ಹಳೆಗತಿ. ಕಣ್ಣಿಗೆ ಕಾಣುವ ಮಟ್ಟಿಗೆ ಹಿಂದೂಗಳ ಬಗ್ಗೆ ತಾರತಮ್ಯ ನೀತಿ. ಈ ಸಮಾಜವನ್ನ ಕೈಪಕ್ಷದ ವಿರುದ್ಧ ಇನ್ನಷ್ಟು ವ್ಯಾಘ್ರವಾಗಿಸಬಹುದು. ಮೊದಲೇ ಕರಾವಳಿ ಅಂದ್ರೆ ಅದು ಹಿಂದೂವಾದಿಗಳ ಭದ್ರ ನೆಲೆಬೀಡು. ಇದೀಗ ಇಂತಹ ಹತ್ಯೆಗಳು ಜೊತೆಗೆ ಸರ್ಕಾರದ ಪಕ್ಷಪಾತ ನೀತಿಗಳು ಮತೀಯವಾಗಿ ಬೇರುಗಟ್ಟಿಗೆ ಪ್ಲಸ್ ಆಗಲಿದೆ ಹೊರತು ಮತ್ತೇನೂ ಅಲ್ಲ.
ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಏನೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ. ಏನ್ರಿ ನಿಮ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ. ಯಾರಪ್ಪ ನಗರಕ್ಕೆ, ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ ಚೆನ್ನಮ್ಮ ವೃತ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ ಎಮ್ ಎಲ್ ಎ ಹೆಂಗೆ? ಏನೆಲ್ಲ ಸಮಸ್ಯೆಗಳು? ಏನ್ ಕಥೆ ಇಲ್ಲಿ? ಬಂತ ಬಂತ
ಯಾಯಪ್ಪ ಯಾವದು ಬಂದಿಲ್ಲ.
ಟೂ ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನ ಅಲ್ಲೇ ಹಾಳಾಗೋದ್ರು ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ, ಇವಾಗ ಯಾರು
ಎಮ್ ಎಲ್ ಎ ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದು. Taj West End, Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
ಎರಡ್ ಸಾವಿರ ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ ಹೋಗ್ತೀರಿ ಬರ್ತೀರಿ, ಎರಡ್ ಸಾವಿರ ಮಾತ್ರ ಬರ್ತಾ ಇಲ್ಲ.
ಎರಡ್ ಸಾವಿರ ನಂದೇ ಹೊಂಟೋಯ್ತು.
ಚೂರು ನಿಲ್ಲು ಮ್ಯಾಲೆ, ನೀ ಭಾರಿ ಐಟ್ ಆದ ಮಾರ. ಈಗ
ಮೇಡಮ್ ಮೇಡಮ್ ಬರಲ್ಲ ಕಣ್ರಿ ಸರ್.
ರಾತ್ರಿ ಒಂದ್ ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ. ಬೆಳಗ್ಗೆ ನಾಲ್ಕು ಗಂಟೆವರೆಗೂ ತೆಗಿಬೋದಲ್ಲ.
ನಮ್ಗೆ ಯಾರು ಇಲ್ಲ,
ಮಗನು ನೋಡಲ್ಲ, ಯಾರು ನೋಡಲ್ಲ.
ನಾನು ಒಬ್ಬಳು ನೋಡ್ಕೊಂತೀರಜ್ಜ.
ನಮ್ಮ ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬರ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ಬಿಟ್ಟಂಗೆ ಆಗುತ್ತೆ.